Hi friends, ಇದು ಕೂಡ ಗ್ರಾಮ ಆಡಳಿತ ಅಧಿಕಾರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಪುಸ್ತಕ. ಇದು ನೂತನ ಪಠ್ಯಕ್ರಮ ಆಧರಿಸಿ ಪತ್ರಿಕೆ 1 ಮತ್ತು ಪತ್ರಿಕೆ 2 ಕ್ವಶನ್ ಪೇಪರ್ನ ಇವರು ಪ್ರಿಪೇರ್ ಮಾಡಿದ್ದಾರೆ. ಗ್ರಾಮ ಆಡಳಿತ ಅಧಿಕಾರಿ ನೇಮಕಾತಿಗೆ ಮಾದರಿ ಪ್ರಶ್ನೆ ಪತ್ರಿಕೆ ಮತ್ತು key answer. General knowledge paper 1 ಏನಿದೆನೋ ಅದು ಮತ್ತು ಪೇಪರ್ 2 ಕನ್ನಡ, ಇಂಗ್ಲೀಷು ಮತ್ತು ಕಂಪ್ಯೂಟರ್ ಪೇಪರ್ 2 ಏನಿದೆನೋ ಸೊ ಅದಕ್ಕೆ ಇವರು ಕ್ವಶನ್ ಪೇಪರ್ನ ಪ್ರಿಪೇರ್ ಮಾಡಿದ್ದಾರೆ. ಇದು ಪೇಪರ್ 1ಗೆ ಸಂಬಂಧಪಟ್ಟಿರ್ತಕ್ಕಂಥ ಮಾದರಿ ಪ್ರಶ್ನೆ ಪತ್ರಿಕೆ. ಓಕೆನಾ? ಕೀರ್ತಿನಾರಾಯಣ ದೇವಾಲಯ ಎಲ್ಲಿದೆ, ಈ ಥರ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಮಾಡಿದ್ದಾರೆ. ಇದು ಸಾಲ್ವ್ ಕ್ವಶನ್ ಪೇಪರ್ನ ಸಾಲ್ವ್ ಈ ಥರ ಬರುತ್ತೆ ಅಂತ ಹೇಳಿ ಮಾಡಿದ್ದಾರೆ. ಮಾದರಿ ಪೇಪರ್ 1 ಮತ್ತು ಪೇಪರ್ 2, ಅದಕ್ಕೆ ಕೀ ಆನ್ಸರ್ನ ಕೂಡ ಕೊಟ್ಟಿದ್ದಾರೆ. ಓಕೆ, ಇದು ಪೇಪರ್ 1 ಮತ್ತು ಪೇಪರ್ 2. ಪೇಪರ್ 2 ಅಲ್ಲಿ ನೋಡ್ಬೋದು ಇಂಗ್ಲೀಷ್ ಯಾವ ರೀತಿ ಕ್ವಶನ್ಸ್ ಬಂದಿದ್ದಾವೆ ಅಂತ. ಸೊ ಈ ರೀತಿ ಕ್ವಶನ್ಸ್ ಬರ್ಬೋದು, ಈ ರೀತಿ ಪ್ಯಾಟ್ರನ್ ಇರುತ್ತೆ. ಓಕೆ, ಈ ರೀತಿ ಕ್ವಶನ್ಸ್ ಬರುತ್ತೆ ಅಂತ ಹೇಳಿ ಅವರು ಕೊಟ್ಟಿದ್ದಾರೆ. ನೋಡಿ, KEA ತುಂಬ ಈಸಿ ಇರುತ್ತೆ ಎಕ್ಸಾಮ್. KEAದವ್ರು ನಡೆಸೋದ್ರಿಂದ ತುಂಬ ಈಸಿ ಇರುತ್ತೆ, ಬಟ್ ಹೈ ಪರ್ಸೆಂಟೇಜ್ಗೆ ನಿಲ್ಲಿಸ್ತಾರೆ. ಹಾಗಾಗಿ ನೀವು ಎಷ್ಟು ಓದಿದರೂ ಸಾಲ್ದಾನೆಯ. ಎಕ್ಸಾಮ್ ಈಸಿ ಇರುತ್ತೆ, ಬಟ್ ಪರ್ಸೆಂಟೇಜ್ ಹೈ ಇರುತ್ತೆ, ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ, ಅದನ್ನು ಕಾನ್ಸಂಟ್ರೇಟ್ ಮಾಡಿ. ಓಕೆನಾ? ಸೊ ಈ ಬುಕ್ ಬೇಕು ಅಂದರೆ ಸ್ಕ್ರೀನಲ್ಲಿ ಕಾಣಿಸ್ತಿದೆ, ಆ ನಂಬರ್ಗೆ ನೀವು ಕಾಲ್ ಮಾಡಿ.